ಆಗಸದ ಬೆಳುಗೊಡೆ ಅಡಿಗೆ.
ಆಗಸದ ಬೆಳುಗೊಡೆ ಅಡಿಗೆ.
ಸೊಗಸಾಗಿರುವ ಕನಕಾದೇಶದಲ್ಲಿ ಹೂಗಳಂಜಲಿಯಿಂದ
ಹೂಗಳಂಜಲಿಯಿಂದ
ಪರಶಿವನ
ಮಾಘಶುದ್ಧದ ಪೌರ್ಣಮಿಯ ಪೌರ್ಣಮಿ.
ಶುಭ ನದಿಯಾಗಿ ಸಾಗಿ ನದಿಯಾದಳು.
ನೇರವಾಗಿ ಕನಕಾದ್ರಿ ಶೃಂಗವನ್ನೇ ಏರಿದವಳಿದ್ದೇನೆ. ಆಗಸವೇ ಬೆಳುಗಡೆಯಾಗಿ ಗೋಚರಿಸುತ್ತಾ ಇದೆ. ಪರ್ವತ ಶಿಖರಗಳೆಲ್ಲವೂ ಕೂಡ ಕಂಬಗಳಾಗಿ ಕಾಣುತ್ತಾ ಇದೆ. ಆಹಾ, ಇಲ್ಲಿಂದಲೇ ಪರಶುವಿಗೆ ಹೂಗಳ ಅಂಜಲಿಯನ್ನು ಅರ್ಪಿಸಿ ಕೈ ಮುಗಿದವಳಿದ್ದೇನೆ. ಸರಿ ಸರಿ, ಚಂದ್ರನನ್ನೊಮ್ಮೆ ನೋಡಿದರೆ ಮಾಘ ಶುದ್ಧದ ಪೌರ್ಣಮಿಯ ಶುಭ ದಿನವಿದು. ಭೂಲೋಕಕ್ಕೆ ಬಂದಂತಹ ಬರಗಾಲವನ್ನು ನೀಗಿಸುವುದಕ್ಕೆ ಬೇಕಾಗಿ ನಾನು ನಂದಿನಿ ನದಿಯಾಗಿ ಹರಿಯಲೇಬೇಕು. ಪಶ್ಚಿಮಾಪ್ತಿಯಲ್ಲಿ ನಾನು ಪ್ರವಹಿಸಿ ಆಮೇಲೆ ಪಡುಗಡಲ ದಡಿಯನ್ನು ಸೇರಿ ಪರಶುರಾಮ ಸೃಷ್ಟಿಯನ್ನು ಹಿಡಿಯುವಳಿದ್ದೇನೆ. ಭೂಲೋಕಕ್ಕೆ ಬಂದಂತಹ ಬರಗಾಲವನ್ನು ನೀಗಿಸುವುದಕ್ಕೆ ಬೇಕಾಗಿ ಮಾಘ ಶುದ್ಧದ ಪೌರ್ಣಮಿಯ ಶುಭ ದಿನದಂದು ದೇವಧೇನುವಾದಂತಹ ಈ ನಂದಿನಿ ನದಿಯಾಗಿ ಹರಿಯುತ್ತೇನಂತೆ, ನದಿಯಾಗಿ ಹರಿಯುತ್ತೇನಂತೆ, ನದಿಯಾಗಿ ಹರಿಯುತ್ತೇನೆ.